ಜಯಮಂಗಲಂ ಜಯ ನಮಃ ಪಾರ್ವತೇ ಪತಯೇ. ಶಿವ ಹರ ಹರ ಮಹಾದೇವ. ಅಂಬಾ ಭವಾನಿ ಮಾತಾ ಕೀ
ಜಯ.
ವಿಶ್ವಗುರು ಬಸವೇಶ್ವರ ಮಹಾರಾಜ ಕೀ ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ ಕೀ ಶ್ರೀ ಗುರು ಸಿದ್ಧಲಿಂಗೇಶ್ವರ ಮಹಾರಾಜ ಕೀ ಶ್ರೀ ಗುರು ಪಂಚಾಕ್ಷರೇಶ್ವರ ಮಹಾರಾಜ ಕೀ ಶ್ರೀ ಗುರು ಪುಟ್ಟರಾಜೇಂದ್ರ ಮಹಾರಾಜ ಕೀ ಜಯಮಂಗಲಂ ಜಯ ಗುರು ಬಸವೇಶ ಮಹಾದೇವ.
ಜಯ. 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 ಹರ ಹರ ಮಹಾದೇವ.
ಯಡಿಯೂರಪುರಾಧೀಶಂ ಕಾಮಿತಾರ್ಥ ಫಲಪ್ರದಾಯಿನಂ ನಿರ್ವಿಕಲ್ಪ ಸಮಾಧಿಸ್ಥಂ ಶ್ರೀ ಗುರು ಸಿದ್ಧಲಿಂಗೇಶ್ವರಂ ಶ್ರೀ ಗುರು ತೋಂಟದಾರ್ಯಂ ಅಹಂ ಭಜೆ. ಗುರು ಸಿದ್ಧಲಿಂಗೇಶ್ವರಂ ಅಹಂ ಭಜೆ.
ಗುರು ಸಿದ್ಧಲಿಂಗೇಶ್ವರಂ ಅಹಂ ಭಜೆ, ಅಹಂ ಭಜೆ.
ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ರಾಜರಾಜೇಶ್ವರಿ ನಮೋಸ್ತುತೆ. ಗುಡ್ಡಾಪುರವರದಾನೇಶ್ವರಿ ನಮೋಸ್ತುತೆ.
ನಮೋಸ್ತುತೇ ನಾರಾಯಣಿ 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 ನಮೋಸ್ತುತೆ.
ಭೋ ವಿರಾಟ್ಪುರಸ್ವಾಮಿಂ ಚರಚಕ್ರೇಶ್ವರ ಪ್ರಭೋ ಪರಾತ್ಪರ ಗುರುರ್ವಂದೇ ಕುಮಾರೇಶ ಕೃಪಾನಿಧಯೇ.
ಕುಮಾರೇಶ ಕೃಪಾನಿಧಯೇ ಕೃಪಾನಿಧಯೇ.
ಜಯಮಂಗಲಂ ಜಯ ನಮಃ ಪಾರ್ವತೇ ಪದಯ ಶಿವ ಹರ ಹರ ಮಹಾದೇವ.
ಮಹಾದೇವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸದಾ ಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ ಪರಮಾರಾಧ್ಯ ಗುರುಗಳು, ಚರಿತ್ರೆಯ ನಾಯಕರು, ಕನ್ನಡ ನಾಡಿನ ಮಹಾಯೋಗೀಶ್ವರರಾದ ಹಾನಗಲ್ಲ ಗುರುಕುಮಾರ ಮಹಾಶಿವಯೋಗಿಗಳನ್ನು, ಹಾನಗಲ್ಲ ಗುರುಕುಮಾರ ಮಹಾಶಿವಯೋಗಿಗಳವರ ಕೃಪಾಶೀರ್ವಾದದ ಬಲದಿಂದ ಅವತರಿಸಿರುವ ಕುಸುಮಗಳು ಎರಡು. ಗಾನಯೋಗಿ ಶಿವಯೋಗಿ ಪಂಡಿತ್ ಪಂಚಾಕ್ಷರ ಪುಟ್ಟರಾಜ ಗುರುಗಳು. ಉಭಯ ಗುರುಗಳನ್ನು ಋನ್ಮಂದಿರದಲ್ಲಿ ಭಕ್ತಿಯಿಂದ ಸ್ಮರಣೆ ಮಾಡಿಕೊಂಡು ಬಸವನಾಡಿನ ನವರಾತ್ರಿ ಮಹೋತ್ಸವ ಭಾಗ್ಯವಾಡಿ ತಾಲೂಕಿನಲ್ಲೊಂದು ಭಕ್ತಿಯ ದಿವ್ಯ ಪರಂಪರೆಯನ್ನು ಹಲವಾರು ಗ್ರಾಮಗಳಿಗೆ ಸಂಚರಿಸಿ ಹಾನಗಲ್ಲ ಗುರುಕುಮಾರ ಮಹಾಶಿವಯೋಗಿಗಳವರ ಬಸವಾದಿ ಶರಣರ ತತ್ವಾದರ್ಶಗಳನ್ನು ಮನೆ ಮನಗಳಿಗೆ ಮುಟ್ಟಿಸುವಂಥ ಕಾರ್ಯವನ್ನು ಮಾಡ್ತಾ ಇರುವಂಥ ಪೂಜ್ಯರು. ಇದು ಅಣ್ಣ ಬಸವಣ್ಣನವರ ಪುಣ್ಯಭೂಮಿ. ಇದು ವಿಶ್ವಕ್ಕೆ ಬೆಳಕನ್ನು ಚೆಲ್ಲಿ ಹೋಗಿರುವಂಥ ಜಗಜ್ಯೋತಿ, ಭಕ್ತಿ ಭಂಡಾರಿ, ಭಕ್ತ ಕುಲ ತಿಲಕ, ದೀನ ದಲಿತರ ಉದ್ಧಾರಕ, ಸ್ತ್ರೀ ಕುಲೋದ್ಧಾರಕರಾಗಿರುವ ಬಸವಣ್ಣನವರನ್ನು ಈ ಜಗತ್ತಿಗೆ ಕೊಟ್ಟಿರುವಂತಹ ಒಂದು ಪುಣ್ಯ ಕ್ಷೇತ್ರ ಇದು. ಬಟ್ಟೆಯನ್ನು ತೊಳೆಯುವಂತಹ ಇದೇ ತಾಲೂಕಿನ ಪಕ್ಕದಲ್ಲಿರುವಂಥ ದೇವರಹಿಪ್ಪರಗಿ ಗ್ರಾಮದ ಈಗ ತಾಲೂಕಾ ಕೇಂದ್ರ ಕಲ್ಯಾಣದಲ್ಲಿ ಅಣ್ಣ ಬಸವಣ್ಣನವರಿದ್ದಾರೆ. ಆ ಬಸವಣ್ಣನವರು ಹೋದವರನ್ನೆಲ್ಲ ಬಂದವರನ್ನೆಲ್ಲ ಅಪ್ಪಿಕೊಳ್ತಾರಂತೆ. ಇವನಾರುವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಎನ್ನುವ ಹಾಗೆ ಲಿಂಗವನ್ನು ಧರಿಸಿಕೊಂಡವರೆಲ್ಲರನ್ನೂ ಕೂಡ ಸಂಗಮನಾಥ ಎಂಬ ಭಾವನೆಗೊಳಗಾಗಿ ಅಪ್ಪಿಕೊಳ್ಳುತ್ತಲಿದ್ದಾರೆ ಅಂತ ಇಬ್ಬರು ಹೆಣ್ಮಕ್ಳು ಮಾತಾಡ್ಕೊಂಡು ಹೋಗ್ತಾ ಇದ್ರಂತ. ದೇವರ ಹಿಪ್ಪರಿಗಿಯ ಕಲ್ಲಿನಾಥೇಶ್ವರನ ದೇವಾಲಯದ ಕಟ್ಟೆಯ ಮೇಲೆ ಕುಳಿತುಕೊಂಡಿರುವಂತಹ ಶರಣರ ಬಟ್ಟೆಗಳನ್ನು ಮಡೆ ಮಾಡುವಂಥ ಕಾಯಕವನ್ನ ಆಯ್ದುಕೊಂಡಿರುವಂಥ ಮಡಿವಾಳಯ್ಯನವರು ಆ ಹೆಣ್ಣು ಮಕ್ಕಳು ಆಡುವಂತಹ ಮಾತುಗಳನ್ನು ಕೇಳಿ ತುಂಬಿ ಹರಿಯುತ್ತಿಲ್ಲ ಇರುವಂತಹ ಭೀಮಾ ನದಿಯನ್ನು ದಾಟಿ ಬಸವಣ್ಣನವರನ್ನು ಕಾಣುವುದಕ್ಕಾಗಿ ಕಲ್ಯಾಣಕ್ಕೆ ಬರ್ತಾರೆ. ದಾರಿಯುದ್ದಕ್ಕೂ ಕೂಡ ಬಸವಣ್ಣನವರ ಭಕ್ತಿಯ ವೈಭವವನ್ನು, ಭಕ್ತಿಯ ಪರಂಪರೆಯನ್ನು ನೋಡಿ ವೀರಗಣಾಚಾರಿ ಮಡಿವಾಳ ಮಾಚಿತಂದೆಯವರು ಹೇಳುತ್ತಾರೆ, ಎತ್ತೆತ್ತ ನೋಡಿದೊಡತ್ತೊತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸವಯ್ಯ. ಆಯತವು ಬಸವಣ್ಣನಿಂದ, ಸ್ವಾಯತವು ಬಸವಣ್ಣನಿಂದ, ಸನ್ನಿಹಿತವು ಬಸವಣ್ಣನಿಂದ, ಗುರು ಬಸವಣ್ಣನಿಂದ, ಲಿಂಗ ಬಸವಣ್ಣನಿಂದ, ಜಂಗಮ ಬಸವಣ್ಣನಿಂದ, ಪಾದೋದಕ ಬಸವಣ್ಣನಿಂದ, ಪ್ರಸಾದ ಬಸವಣ್ಣನಿಂದ. ಅತ್ತ ಬಲ್ಲರೆ ನೀವು ಕೇಳಿರಿ, ಇತ್ತ ಬಲ್ಲರೆ ನೀವು ಕೇಳಿರಿ, ಬಸವ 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 ಎಂದು ಮಜ್ಜನ ಕೆರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ ಅಂತ ಮಡಿವಾಳ ಮಾಚಿ ತಂದೆಯವರು ಬಸವಣ್ಣನವರನ್ನು ಕುರಿತು ಹೇಳಿದರು. ಸೊನ್ನಲಾಪುರದ ಸಿದ್ಧರಾಮ ಶಿವಯೋಗಿಗಳು ಹೇಳುತ್ತಾರೆ, ಕರ್ಮಯೋಗಿಯಾಗಿರುವಂಥ ಸಿದ್ಧರಾಮ, ಕೆರೆಗಳನ್ನು ಕಟ್ಟುತ್ತಲಿರುವಂಥ ಸಿದ್ಧರಾಮ, ದೇವಾಲಯಗಳನ್ನು ನಿರ್ಮಾಣ ಮಾಡುತ್ತಲಿರುವಂಥ ಸಿದ್ಧರಾಮ, ಆ ಕರ್ಮಯೋಗಿ ಸಿದ್ಧರಾಮನನ್ನ ಯೋಮಮೂರ್ತಿಯಾಗಿರುವ ಗುರುಗುಹೇಶ್ವರ ಲಿಂಗನ ಪ್ರತಿಸ್ವರೂಪಿಯಾಗಿರುವಂಥ ಯೋಮಕಾಯರಾದ ಅಲ್ಲಮ ಪ್ರಭುದೇವರು ಬಸವ ಕಲ್ಯಾಣಕ್ಕೆ ಕರೆದುಕೊಂಡು ಬಂದು ಸಿದ್ಧರಾಮ ಶಿವಯೋಗಿಗಳಿಗೆ ಬಸವಣ್ಣನವರ ಮಹಾದಾಸೋದ ಮಹಾಮನೆಯನ್ನು ತೋರಿದರಂತೆ. ಬಸವಣ್ಣನವರ ದಾಸೋದ ಘನವನೇನೆಂದು ಉಪಮಿಸಲಯ್ಯ ಸಿದ್ಧರಾಮಯ್ಯ, ನೋಡು ಬಸವಣ್ಣನ ಭಕ್ತಿಯ ವೈಭವವನ್ನು. ಮರ್ತ್ಯಲೋಕ ದೇವಲೋಕಕ್ಕೆ ಬಟ್ಟೆಯಾಗಿ ನಿಂತವರು, ನಿಚ್ಚಣಿಕೆಯಾಗಿ ನಿಂತವರು ಬಸವಣ್ಣನವರು. ಮರ್ತ್ಯಲೋಕದ ಮಹಾಮಾನವರ ಮನದ ಮೈಲಿಗೆಯ ತೊಳೆಯನೆಂದು ಒಬ್ಬ ಶಿವಶರಣನನ್ನು ಕರ್ತ ನಟ್ಟಿದನಯ್ಯ. ಆ ಶಿವಶರಣರ ಮಹಾಮನೆಯ ವೈಭವವನ್ನು ನೋಡುವುದಕ್ಕಾಗಿ ಬಾ ಅಂತ ತಿಳ್ಕೊಂಡು ಕರೆದುಕೊಂಡು ಕಲ್ಯಾಣಕ್ಕೆ ಸಿದ್ಧರಾಮರನ್ನ ಕರೆದುಕೊಂಡು ಬಂದ್ರೆ ಕರ್ಮಯೋಗಿಯಾಗಿರುವಂಥ ಸಿದ್ಧರಾಮ ಕಲ್ಯಾಣಕ್ಕೆ ಬಂದ ತಕ್ಷಣವೇ ಶಿವಯೋಗಿಯಾಗುತ್ತಾನೆ, ಶಿವಯೋಗಿ ಸಿದ್ಧರಾಮನಾಗುತ್ತಾನೆ. ಷಟ್ಸ್ಥಲ ಜ್ಞಾನಿ ಚನ್ನ ಬಸವಣ್ಣನವರಿಂದ ಲಿಂಗಾನುಗ್ರಹವನ್ನು ಸ್ವೀಕಾರ ಮಾಡಿ ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಪರಮ ಬಂಧುವೆನಗೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ತಿಳ್ಕೊಂಡು ಹೇಳುವ ಹಾಗೆ ಇದೀಗ ವೇದಿಕೆಗೆ ಶಿವಯೋಗ ಮಂದಿರ ಮಹಾಸಂಸ್ಥೆಯ ಉಪಾಧ್ಯಕ್ಷರು, ಪರಮ ಪೂಜ್ಯನೀಯ ಪಾದರಾಗಿರುವ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಸದಾಶಿವ ಮಹಾಸ್ವಾಮಿಗಳು, ಹಾವೇರಿ ಹುಕ್ಕೇರಿ ಮಠ, ಉಪಾಧ್ಯಕ್ಷರು ಶಿವಯೋಗ ಮಂದಿರ ಮಹಾಸಂಸ್ಥೆ ಪರಮ ಪೂಜ್ಯರು ದಯಮಾಡಿಸ್ತಾ ಇದ್ದಾರೆ. ಇದೀಗ ವೇದಿಕೆಗೆ ದಯಮಾಡಿಸಿ ನಮ್ಮೆಲ್ಲರಿಗೂ ತಮ್ಮ ಅಮೋಘವಾದ ದರ್ಶನ ಆಶೀರ್ವಾದ ಭಾಗ್ಯವನ್ನು ದಯಪಾಲಿಸುತ್ತಲಿರುವಂತಹ ಮಹಾಪೂಜ್ಯರು ಹಾವೇರಿ ಹುಕ್ಕೇರಿ ಮಠದ ಪರಮ ಪೂಜ್ಯಪಾದರು ಶಿವಯೋಗ ಮಂದಿರ ಮಹಾಸಂಸ್ಥೆಯ ಉಪಾಧ್ಯಕ್ಷರಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಸದಾಶಿವ ಮಹಾಸ್ವಾಮೀಜಿಯವರ ಪರಮ ಪವಿತ್ರವಾಗಿರುವ ಸನ್ನಿಧಾನಕ್ಕೆ ಅನಂತ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟೋದ್ರ ಮೂಲಕ ಪೂಜ್ಯರನ್ನು ಭಕ್ತಿಯಿಂದ ಬರಮಾಡಿಕೊಳ್ಳೋಣ. ಈ ಮಹಾತ್ಮ ಬಸವೇಶ್ವರರ ಪುಣ್ಯ ನಾಡಿನಲ್ಲಿ ಬಸವನಾಡ ನವರಾತ್ರೋತ್ಸವವನ್ನು ಪ್ರಾರಂಭಿಸಿ ಸಮಸ್ತ ಸದ್ಭಕ್ತರ ಹೃದ್ಭೂಮಿಯಲ್ಲಿ ಭಕ್ತಿಯ ಬೀಜವನ್ನು ಬಿತ್ತುತ್ತಲಿರುವಂಥ ಯುವಯತಿಗಳಾದ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ಪರಮ ಪೂಜ್ಯ ಆನಂದ ದೇವರಿಗೂ, ಈ ಕಾರ್ಯಕ್ರಮದ ಸಂಘಟನೆಯಾಗಿ ಶ್ರಮಿಸುತ್ತಲಿರುವಂಥ ಆಸಂಗಿ ಸಂಸ್ಥಾನ ಹಿರೇಮಠದ ವೀರಬಸವ ದೇವರಿಗೂ, ತೆಲಂಗಾಣದ ವಿರೂಪಾಕ್ಷ ದೇವರಿಗೂ ಭಕ್ತಿಯ ಪ್ರಣಾಮಗಳನ್ನು ಅರ್ಪಿಸಿ, ನನ್ನ ಆತ್ಮೀಯ ಕಲಾವಿದರಾಗಿರುವಂಥ ಸಂಗಮೇಶ್ ಪಾಟೀಲ್ಜಿ ಅವರಿಗೂ, ತೋಟೇಂದ್ರ ಅವರಿಗೂ, ದೇವರಿಪ್ಪರಿಗೆಯ ಪರದೇಶಿ ಮಠದ ಪೂಜ್ಯ ಶಿವಯೋಗಿ ದೇವರು ಕೂಡ ವೇದಿಕೆಗೆ ದಯಮಾಡಿಸಿದ್ದಾರೆ, ಅವರಿಗೂ ಕೂಡ ನಮಸ್ಕರಿಸಿ ಅತ್ಯಂತ ಭಕ್ತಿಯಿಂದ ಹಾನಗಲ್ ಕುಮಾರ ಮಹಾಶಿವಗಳವರ ಜೀವನ ದರ್ಶನವನ್ನು ಮಾಡಿಕೊಳ್ಳೋದಕ್ಕೆ ಈ ಪುಣ್ಯ ಭೂಮಿಗೆ ಆಗಮಿಸಿರುವಂತಹ ಅಂಬಾದೇವಿಯ ಜಗನ್ಮಾತೆಯ ರಾಜರಾಜೇಶ್ವರಿಯ ಪ್ರತಿಸ್ವರೂಪಿಗಳಾದ ವಾತ್ಸಲ್ಯ ಮೂರ್ತಿಗಳಾದ ಮಹಾಮಾತೆಯರೇ, ಸಮಸ್ತ ಶರಣು ಬಂಧುಗಳೇ, ಮಹಾದಾನಿಗಳೇ, ದಾಸೋಹಿಗಳೇ, ಮುದ್ದು ಮಕ್ಕಳೇ, ಹುಣಸಾಳ್ ಗ್ರಾಮದ ಗುರು ಹಿರಿಯರೇ, ತಮ್ಮೆಲ್ಲರ ಪರಮ ಪವಿತ್ರವಾಗಿರುವ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ನಾನು ನೀವುಗಳೆಲ್ಲರೂ ಸೇರಿಕೊಂಡು ಪ್ರತಿನಿತ್ಯದ ಪುಣ್ಯ ಪರಂಪರೆಯಂತೆ ಪ್ರಾರ್ಥನೆ ಮಾಡೋಣ. ಅವರ ನಮ್ಮೆಲ್ಲರ ಮನದಲ್ಲಿ ಇರುವಂತಹ ಉತ್ಸಾಹವನ್ನು, ಉಲ್ಲಾಸವನ್ನು, ಸಂತೋಷವನ್ನು, ಸಂಭ್ರಮವನ್ನು ಅನುಭವಿಸುವುದಕ್ಕಾಗಿ ಆನಂದ ದೇವರು ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದಾರೆ. ನಮ್ಮ ಮನದ ಆನಂದವನ್ನು ಕಂಡುಕೊಂಡು ಪರಮಾನಂದದಲ್ಲಿ ಬೆರೆಯುವಂಥ ಶಕ್ತಿ ನಮಗೆ ಬರಬೇಕಾದ್ರೆ ನಾವೆಲ್ಲರೂ ಭಕ್ತಿಯಿಂದ ಹಾನಗಲ್ಲ ಕುಮಾರ ಮಹಾಶಿವಗಳವರ ಪ್ರಾರ್ಥನಾ ಗೀತೆಯನ್ನು ನಾವು ನೀವೆಲ್ಲರೂ ಸೇರ್ಕೊಂಡು ಭಕ್ತಿಯಿಂದ ಪ್ರಾರ್ಥನೆ ಮಾಡೋಣ. ಅವರು ಹಿಂದೆ ಕುಂತವರೆಲ್ಲ ಮುಂದೆ ಬರ್ರಿ, ದಯವಿಟ್ಟು ಮುಂದೆ ಬರ್ರಿ, ಒಂದಿಷ್ಟು ಮುಂದೆ ಬರ್ರಿ.
ಬಂದ ನೋಡು ತ್ಯಾಗಿ ಹಾನಗಲ ಕುಮಾರ ಶಿವಯೋಗಿ, ಶಿವಯೋಗ ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ. ಬಂದ ನೋಡು ತ್ಯಾಗಿ ಹಾನಗಲ ಕುಮಾರ ಶಿವಯೋಗಿ,
ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ,
ಶಿವಯೋಗ ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ.
ಶಿವಯೋಗ ಮಂದಿರ ಬೆಳಕಾಗಿ,
ಕರುನಾಡಿಗೆ ಬೆಳಕಾಗಿ, ಕರುನಾಡಿಗೆ ಬೆಳಕಾಗಿ ಬಂದ ನೋಡು ತ್ಯಾಗಿ ಹಾನಗಲ ಕುಮಾರ ಶಿವಯೋಗಿ.
ಕರುನಾಡಿಗೆ ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ.
ಮನೆಯ ಬಿಟ್ಟನಲ್ಲ ತಾಯಿಯ ಮರಳಿ ನೋಡಲಿಲ್ಲ,
ಮನೆಯ ಬಿಟ್ಟನಲ್ಲ ತಾಯಿಯ ಮರಳಿ ನೋಡಲಿಲ್ಲ,
ಮಠವ ಕಟ್ಟಲಿಲ್ಲ ಕೈಯಲ್ಲಿ ಹಣವ ಮುಟ್ಟಲಿಲ್ಲ,
ಮಠವ ಕಟ್ಟಲಿಲ್ಲ ಕೈಯಲ್ಲಿ ಹಣವ ಮುಟ್ಟಲಿಲ್ಲ,
ಸಮಾಜಕ್ಕಾಗಿ ತನು ಮನ ಧನವ ಸೂರೆಗೈದನಲ್ಲ.
ಸಮಾಜಕ್ಕಾಗಿ ತನು ಮನ ಧನವ ಸೂರ್ಯಗೈದನಲ್ಲ.
ಬಂದ ನೋಡು ತ್ಯಾಗಿ ಹಾನಗಲ ಕುಮಾರ ಶಿವಯೋಗಿ.
ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ. ಪರಮೇಶ್ವರನ ಪರಾವತಾರಿಗಳಾಗಿರುವಂತ ಸದ್ಗುರುಗಳು ಈ ಊರಿಗೆ ಬರ್ತಾ ಇದ್ದಾರೆ. ಇದು ನಮ್ಮೆಲ್ಲರ ಪುಣ್ಯದ ಫಲ ಇದು. ಎಲ್ಲ ಊರಿಗೆ ಹೋಗಂದ್ರೆ ಹೋಗ್ತಾರನ್ರಿ, ಬಾಬಾ ಅಂತ ಕರೆದ್ರೆ ಬರ್ತಾರನ್ರಿ. ನಿಮ್ಮೆಲ್ಲರ ಭಕ್ತಿಗೆ ಪೂಜ್ಯರಾಗಿರುವಂತ ಆನಂದ ದೇವರ ಮೇಲಿರುವಂತ ಪ್ರೇಮಕ್ಕೆ ನಮ್ಮ ಆನಂದ ದೇವರು ಇಂಥದ್ದೊಂದು ಉತ್ತಮ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರು ಮಾಡುವಂತ ಕಾರ್ಯವನ್ನು ನೋಡಬೇಕು, ಅವರು ಸಂಸ್ಕಾರವನ್ನು ನೀಡಿರುವಂತ ಭಕ್ತರನ್ನ ನೋಡಬೇಕು, ಅವರಿಗೆ ಜನ್ಮವನ್ನು ನೀಡಿರುವಂತ ಪುಣ್ಯ ಭೂಮಿಯನ್ನು ನೋಡ್ಬೇಕಂತ ಅಷ್ಟು ದೂರದಿಂದ ಇಲ್ಲಿಗೆ ಬರ್ತಾರಪ್ಪ ಅಂದ್ರೆ ಇದಕ್ಕಿಂತಲೂ ಸೌಭಾಗ್ಯ ಇನ್ನೇನಿದೆ ಹೇಳಿ ನೋಡೋಣ. ತುಂಬಾ ಭಕ್ತಿಯಿಂದ ಅವರು ಸದ್ಭಾವದ ಬುಟ್ಟಿಯನ್ನ, ಬಸವ ಬುಟ್ಟಿಯನ್ನ ಹೊತ್ಕೊಂಡು ನಮ್ಮ ಈ ಗ್ರಾಮಕ್ಕೆ ಅವರು ತೆಗೆದುಕೊಂಡು ಬಂದಿದ್ದಾರೆ. ಇಳಕಲ್ ಸೀರೆಯನ್ನು ಉಟ್ಕೊಂಡು, ಹಣೆ ತುಂಬ ಕುಂಕುಮವನ್ನು ಧರಿಸಿಕೊಂಡು, ಹಣೆ ತುಂಬ ವಿಭೂತಿಯನ್ನು ಹಚ್ಕೊಂಡು ನೋಡ್ರಿ ಎಷ್ಟು ಭಕ್ತಿಯಿಂದ ಬಂದಾರಪ್ಪ ಅಂತಂದ್ರ ಸಾಕ್ಷಾತ್ ಶಿವನ ಕಲ್ಯಾಣಕ್ಕೆ, ಭುವನ ಕಲ್ಯಾಣಕ್ಕೆ, ಅಣ್ಣ ಬಸವಣ್ಣನವರ ಸನ್ನಿಧಾನಕ್ಕೆ ಬಾಗಿ ಹೋಗುವಂತ ಶರಣ ಸಮುದಾಯವನ್ನ ಮತ್ತೊಮ್ಮೆ ನಾವು ಎಲ್ಲಿ ನೋಡ್ಬೇಕಪ್ಪ ಅಂದ್ರೆ ಅದು ಹುಣಸಾಳ ಗ್ರಾಮದೊಳಗನ ನಮ್ಮ ಹೆಬ್ಬಾಳದ ತಾಯಂದ್ರ ನೋಡಿ ನಾವು ಕಲಿಬೇಕು. ನೋಡ್ರಿ ಎಷ್ಟು ಚಂದ ಕಟ್ಕೊಂಡ್ ಬಂದಾರ ನಮ್ಮವ್ವ. ಹೇಮರೆಡ್ಡಿ ಮಲ್ಲಮ್ಮ ತಾಯಿ ಇದ್ದಂಗ ಅದಾಳ ನೋಡ್ರಿ ನಮ್ಮವ್ವ. ನೋಡ್ರಿ ಎಷ್ಟು ಭಕ್ತಿವಂತ ನಮ್ಮವ್ವ, ಎಷ್ಟು ಚಂದ ನೋಡ್ರಿ. ಎಲ್ಲರ ತಲೆ ತುಂಬ ಸ್ವಲ್ಪ ಈ ಊರನ್ನ ಈ ಕಡೆ ಸರಿತೀರೇನ್ರಿ ಅವ್ರು ಈ ಕಡೆ ಸ್ವಲ್ಪ ಮತ್ತೆ ನಿಮ್ಮ ಮಗ ಕೇಳಕತ್ತೀನಿ ಅಂತ ಆಮೇಲೆ ಬಂದು ಭೇಟಿ ಹಾಕಿ ನಿಮ್ಮ ಸಿದ್ದಾರೂಢ ಮಠದಾಗ ಅನ್ಬಾರ್ದು. ಸ್ವಲ್ಪ ಈ ಕಡೆ ಬಂದವ್ರಿಗೆ ಸ್ವಲ್ಪ ಜಾಗ ಬಿಡ್ತಾರೆ. ಹಾ, ಎಷ್ಟು ಒಳ್ಳೆಯವ್ರು ನೀವು, ನಿಮ್ಮಂತ ಒಳ್ಳೆ ಮಂದಿನ ಸಿಕ್ಕಿಲ್ಲ ನನಗೆ ಯಾರು. ದೊಡ್ಡಮ್ಮರು ಈ ಕಡೆ ಬರ್ರಿ, ಸ್ವಲ್ಪ ಈ ಕಡೆ ಸರ್ಕೊಡ್ರಿ. ಅವ್ರು ಕೂಡ್ರಿ, ಹೆಬ್ಬಾಳದಿಂದ ಬಂದವ್ರು ಕೂಡ್ರಿ. ಯಾಕಂದ್ರೆ ನೀವು ನಾವು ಬೀಗರಿದ್ದಂಗೆ ಭಾಳ ಕಾಳಜಿಯಿಂದ ನೋಡ್ಕೋಬೇಕು ಅವ್ರನ್ನ. ಹಾ.